ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಶ್ರಾವಣ ಮಾಸದ ಹುಣ್ಣಿಮೆಯ ದಿನವಾದಂತಹ ಈ ದಿನ ರಕ್ಷಾಬಂಧನ ಅಥವಾ ರಾಖಿ ಹಬ್ಬವನ್ನು ನಮ್ಮ ದೇಶದಾದ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತಲಿದೆ. ರಕ್ಷಾಬಂಧನವು ಸಹೋದರ ಸಹೋದರಿಯರ ನಡುವಿನ ಪ್ರೀತಿ, ವಿಶ್ವಾಸ ಹಾಗೂ ಬಾಂಧವ್ಯವನ್ನು ಬಲಪಡಿಸುವ ಹಬ್ಬ. ಈ ದಿನ ಸಹೋದರಿಯರು ತಮ್ಮ ಸಹೋದರರ ಬಲಗೈಗೆ ರಾಖಿಯನ್ನು ಕಟ್ಟಿ ಆರತಿಯನ್ನು ಮಾಡಿ ಸಹೋದರರ ದೀರ್ಘಾಯುಷ್ಯ ಮತ್ತು ಕುಶಲಕ್ಕಾಗಿಯೇ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಸಹೋದರರು ತಮ್ಮ ಸಹೋದರಿಯರಿಗೆ ಜೀವನ ಪರ್ಯಂತ ರಕ್ಷಣೆಯನ್ನು ನೀಡುವುದಾಗಿ ಭರವಸೆಯನ್ನು ನೀಡುತ್ತಾರೆ. ರಕ್ಷಾಬಂಧನ ಎಂಬ ಹೆಸರು ರಕ್ಷೆ ಮತ್ತು ಬಂಧನ ಎಂಬ ಎರಡು ಪದಗಳಿಂದ ಬಂದಿದೆ. ರಕ್ಷೆ ಎಂದರೆ ರಕ್ಷಿಸುವುದು, ಬಂಧನ ಎಂದರೆ ಕಟ್ಟುವುದು ಎಂದರ್ಥ. ಸಹೋದರಿ ಸಹೋದರನ ಕೈಗೆ ಕಟ್ಟುವುದು ಬರಿಯ ದಾರವಲ್ಲ, ಅದು ರಕ್ಷೆಯ ಪ್ರತೀಕ. ಸದಾಕಾಲ ಸಹೋದರ ತನ್ನನ್ನು ರಕ್ಷಿಸಬೇಕು ಮತ್ತು ಸಹೋದರನೂ ಸಹ ಸದಾ ಶ್ರೀರಕ್ಷೆಯಿಂದಿರಬೇಕು ಎಂಬ ಆಶಯ ಸಹೋದರಿ ಸಹೋದರನ ಕೈಗೆ ಕಟ್ಟುವ ರಕ್ಷಾಬಂಧನದ ಹಿಂದೆ ಅಡಗಿರುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ರಕ್ಷಾಬಂಧನದ ಪೌರಾಣಿಕ ಹಿನ್ನೆಲೆಯನ್ನು, ಈ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ರಕ್ಷಾಬಂಧನದ ಪೌರಾಣಿಕ ಹಿನ್ನೆಲೆ. ರಕ್ಷಾಬಂಧನದ ಹಿಂದೆ ಅನೇಕ ಪೌರಾಣಿಕ ಕಥೆಗಳಿವೆ. ಅವುಗಳಲ್ಲಿ ಪ್ರಮುಖವಾದದ್ದು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಹಾಗೂ ದ್ರೌಪದಿಯ ಕತೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮತ್ತು ದ್ರೌಪದಿಯ ಸಂಬಂಧವನ್ನು ಒಂದು ಆದರ್ಶ ಅಣ್ಣ ತಂಗಿಯ ಸಂಬಂಧಕ್ಕೆ ಹೋಲಿಸಲಾಗುತ್ತದೆ. ಶಿಶುಪಾಲನ ನೂರು ತಪ್ಪುಗಳನ್ನು ಕ್ಷಮಿಸಿದ ನಂತರ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಶಿಶುಪಾಲನನ್ನು ವಧೆ ಮಾಡಲು ತಮ್ಮ ಕೈಯಲ್ಲಿದ್ದಂತಹ ಸುದರ್ಶನ ಚಕ್ರವನ್ನು ಪ್ರಯೋಗಿಸುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸುದರ್ಶನ ಚಕ್ರವನ್ನು ಹೀಗೆ ಪ್ರಯೋಗ ಮಾಡುವಾಗ ಅವರ ಮುಂಗೈ ಮಣಿಕಟ್ಟಿಗೆ ಗಾಯವಾಗಿ ರಕ್ತ ಸುರಿಯಲಾರಂಭಿಸುತ್ತದೆ. ಇದನ್ನು ಕಂಡಂತಹ ದ್ರೌಪದಿ ಹಿಂದು ಮುಂದು ನೋಡದೆಯೇ ತಾನುಟ್ಟಿದ್ದ ಸೀರೆಯನ್ನೇ ಹರಿದು ಶ್ರೀಕೃಷ್ಣ ಪರಮಾತ್ಮರ ಮಣಿಕಟ್ಟಿಗೆ ರಕ್ತಸ್ರಾವವಾಗದಂತೆ ಕಟ್ಟುಬಿಡುತ್ತಾಳೆ. ಈ ಸಂದರ್ಭದಲ್ಲಿ ದ್ರೌಪದಿಯ ಪ್ರೀತಿ ವಾತ್ಸಲ್ಯದಿಂದ ಭಾವಪರವಶರಾದಂತಹ ಶ್ರೀಕೃಷ್ಣ ಪರಮಾತ್ಮರು ಆಕೆಯನ್ನು ಯಾವುದೇ ಕಷ್ಟದ ಸಂದರ್ಭದಲ್ಲಿಯೂ ಸಹ ರಕ್ಷಣೆ ಮಾಡುವುದಾಗಿ ಪ್ರತಿಜ್ಞೆಯನ್ನು ಮಾಡುತ್ತಾರೆ. ಮುಂದೆ ದುಶ್ಯಾಸನನು ದ್ರೌಪದಿಯ ವಸ್ತ್ರಾಪಹರಣವನ್ನು ನಡೆಸುವಂತಹ ಸಂದರ್ಭದಲ್ಲಿ ಸಹೋದರನಾಗಿ ನಿಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ದ್ರೌಪದಿಗೆ ಅಕ್ಷಯ ಸೀರೆಯನ್ನು ದಯಪಾಲಿಸಿ ಆಕೆಯನ್ನು ರಕ್ಷಿಸುತ್ತಾರೆ.
ಅಂದಿನಿಂದ ಇಂದಿನವರೆಗೂ ಸಹ ಸಹೋದರ ಸಹೋದರಿಯರ ಬಾಂಧವ್ಯದ ಪ್ರತೀಕವಾಗಿ ರಕ್ಷಾಬಂಧನ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತಲಿದೆ. ರಕ್ಷಾಬಂಧನಕ್ಕೆ ಸಂಬಂಧಿಸಿದ ಮತ್ತೊಂದು ಪೌರಾಣಿಕ ಕಥೆ ಮಹಾಲಕ್ಷ್ಮೀ ದೇವಿ ಮತ್ತು ಬಲಿ ಮಹಾರಾಜರಿಗೆ ಸಂಬಂಧಪಟ್ಟದ್ದಾಗಿದೆ. ಭಗವಾನ್ ಮಹಾವಿಷ್ಣುದೇವರು ವಾಮನ ಅವತಾರದಲ್ಲಿ ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ತಳ್ಳಿದ ನಂತರ ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕದ ರಾಜನನ್ನಾಗಿ ಮಾಡುತ್ತಾರೆ. ಆಗ ಬಲಿಚಕ್ರವರ್ತಿಯು ಮಹಾವಿಷ್ಣುದೇವರಿಗೆ ತನ್ನ ಅರಮನೆಯಲ್ಲಿಯೇ ಉಳಿದುಕೊಳ್ಳುವಂತೆ ಕೋರಿಕೊಳ್ಳುತ್ತಾನೆ. ಮಹಾವಿಷ್ಣುದೇವರು ಅದಕ್ಕೆ ಒಪ್ಪಿ ಪಾತಾಳದಲ್ಲಿ ಬಲಿಯ ಅರಮನೆಯಲ್ಲಿಯೇ ಉಳಿದುಕೊಳ್ಳುತ್ತಾರೆ. ಇತ್ತ ಕಡೆ ತಮ್ಮ ಪತಿ ಮಹಾವಿಷ್ಣುದೇವರು ವೈಕುಂಠ ಲೋಕವನ್ನು ತೊರೆದು ಪಾತಾಳ ಲೋಕದಲ್ಲಿ ಉಳಿದುಕೊಂಡದ್ದು ಮಹಾಲಕ್ಷ್ಮೀ ದೇವಿಯ ಚಿಂತೆಗೆ ಕಾರಣವಾಗುತ್ತದೆ. ಮಹಾಲಕ್ಷ್ಮೀ ದೇವಿ ಎಷ್ಟು ವಿಧದಲ್ಲಿ ಮನವೊಲಿಸಲು ಪ್ರಯತ್ನಪಟ್ಟರೂ ಸಹ ಮಹಾವಿಷ್ಣುದೇವರು ತಾವು ಬಲಿಚಕ್ರವರ್ತಿಗೆ ಮಾತು ಕೊಟ್ಟಿರುವುದರಿಂದ ಮರಳಿ ವೈಕುಂಠ ಲೋಕಕ್ಕೆ ಬರಲಾಗುವುದಿಲ್ಲವೆಂದು ತಿಳಿಸಿಬಿಡುತ್ತಾರೆ. ಕೊನೆಗೆ ಮಹಾಲಕ್ಷ್ಮೀ ದೇವಿ ಒಂದು ಉಪಾಯವನ್ನು ಮಾಡುತ್ತಾರೆ. ಅಂದು ಶ್ರಾವಣ ಮಾಸದ ಪೌರ್ಣಮಿಯ ದಿನವಾಗಿರುತ್ತದೆ. ಮಹಾಲಕ್ಷ್ಮೀ ದೇವಿ ಬಲಿಚಕ್ರವರ್ತಿಯ ಮುಂದೆ ನಿಂತು ಆತನನ್ನು ತನ್ನ ಸಹೋದರನೆಂದು ಸ್ವೀಕರಿಸಿ ಆತನ ಬಲಗೈನ ಮಣಿಕಟ್ಟಿಗೆ ರಕ್ಷಾಬಂಧನವನ್ನು ಕಟ್ಟುತ್ತಾರೆ. ಈ ಶುಭ ಸೂಚಕ ಶಕುನದಿಂದ ಸಂಪ್ರೀತರಾದಂತಹ ಬಲಿಚಕ್ರವರ್ತಿಯು ಏನು ಬೇಕಾದರೂ ಕೇಳುವಂತೆ ಮಹಾಲಕ್ಷ್ಮೀ ದೇವಿಗೆ ತಿಳಿಸುತ್ತಾರೆ. ಆ ತಕ್ಷಣವೇ ಮಹಾಲಕ್ಷ್ಮೀ ದೇವಿಯು ತಮ್ಮ ಪತಿ ಮಹಾವಿಷ್ಣು ದೇವರನ್ನು ವೈಕುಂಠ ಲೋಕಕ್ಕೆ ಕಳಿಸಿಕೊಡುವಂತೆ ಕೋರಿಕೊಳ್ಳುತ್ತಾರೆ. ಬಲಿಚಕ್ರವರ್ತಿಯು ಮಹಾಲಕ್ಷ್ಮೀ ದೇವಿಯನ್ನು ಸಹೋದರಿ ಎಂದು ಒಪ್ಪಿಕೊಂಡು ಆಕೆಯ ವಿನಂತಿಯ ಮೇರೆಗೆ ಮಹಾವಿಷ್ಣು ದೇವರನ್ನು ದೇವಿಯೊಂದಿಗೆ ವೈಕುಂಠಕ್ಕೆ ಕಳುಹಿಸಿಕೊಡುತ್ತಾರೆ. ಅಲ್ಲಿನಿಂದ ಮುಂದೆ ಪ್ರತಿ ಶ್ರಾವಣ ಹುಣ್ಣಿಮೆಯ ದಿನದಂದು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ರಕ್ಷಾಬಂಧನವನ್ನು ಕಟ್ಟುವ ಪರಿಪಾಠ ಅನಾದಿ ಕಾಲದಿಂದಲೂ ಚಾಲ್ತಿಯಲ್ಲಿ ಬಂದಿದೆ. ರಕ್ಷಾಬಂಧನದ ಆಚರಣೆ ಹೇಗೆ? ರಾಖಿ ಹಬ್ಬ ಅಥವಾ ರಕ್ಷಾಬಂಧನ ಹಬ್ಬದ ದಿನ ಸಹೋದರ ಸಹೋದರಿಯರು ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಬೇಕು. ಸಹೋದರಿ ಸಹೋದರನ ಕೈಗೆ ರಕ್ಷಾಬಂಧನವನ್ನು ಕಟ್ಟುವುದಕ್ಕೂ ಮೊದಲು ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು. ರಾಖಿ ಅಥವಾ ರಕ್ಷಾಬಂಧನವನ್ನು ದೇವರ ಮುಂದಿಟ್ಟು ಪೂಜಿಸಬೇಕು. ನಂತರ ಸಹೋದರನನ್ನು ಒಂದು ಮಣೆಯ ಮೇಲೆ ಪೂರ್ವಾಭಿಮುಖವಾಗಿ ಕುಳಿಸಬೇಕು. ಸಹೋದರಿ ಸಹೋದರನ ಹಣೆಗೆ ತಿಲಕವನ್ನು ಇಟ್ಟು ಆತ ತನಗಿಂತ ಸಣ್ಣವನಾಗಿದ್ದಲ್ಲಿ ನೆತ್ತಿಯ ಮೇಲೆ ಅಕ್ಷತೆಯನ್ನು ಹಾಕಬೇಕು. ನಂತರ ಸಹೋದರನ ಕೈಗೆ ರಕ್ಷೆಯನ್ನು ಕಟ್ಟಿ ಸಿಹಿ ತಿಂಡಿಯನ್ನು ತಿನ್ನಿಸಬೇಕು. ರಕ್ಷೆಯನ್ನು ಕಟ್ಟುವ ವೇಳೆಯಲ್ಲಿ ಸಹೋದರಿ ತನ್ನ ಸಹೋದರನಿಗೆ ದೀರ್ಘಾಯುಷ್ಯ, ಆರೋಗ್ಯವು ದೊರೆಯಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ರಕ್ಷೆಯನ್ನು ಕಟ್ಟಿದ ನಂತರ ಸಹೋದರನಿಗೆ ತುಪ್ಪದ ನೀಲಾಂಜನದಿಂದ ಆರತಿಯನ್ನು ಬೆಳಗುವ ಸಂಪ್ರದಾಯವಿದೆ. ಸಹೋದರಿ ರಕ್ಷೆಯನ್ನು ಕಟ್ಟಿದ ನಂತರ ಸಹೋದರ ತನ್ನ ಸಹೋದರಿಯನ್ನು ಎಂತಹ ವಿಷಮ ಪರಿಸ್ಥಿತಿ ಅಥವಾ ಕಷ್ಟದ ಪರಿಸ್ಥಿತಿಯಲ್ಲೂ ಸಹ ರಕ್ಷಿಸುವ ಭರವಸೆಯನ್ನು ವಾಗ್ದಾನ ಮಾಡಬೇಕು. ಅಷ್ಟು ಮಾತ್ರವಲ್ಲದೆ ಸಹೋದರಿಗೆ ಇಷ್ಟವಾಗಿರುವಂತಹ ಉಡುಗೊರೆಯನ್ನು ನೀಡಬೇಕು.
ಸಹೋದರಿಯರು ರಕ್ಷೆಯನ್ನು ಕಟ್ಟುವಾಗ ಪಠಿಸಬೇಕಾಗಿರುವ ಮಂತ್ರ: ಏನ ಬದ್ಧೋ ಬಲಿರಾಜ ದಾನವೇಂದ್ರೋ ಮಹಾಬಲ ತೇನತ್ವ ಪ್ರತಿಬಧ್ನಾಮಿ ರಕ್ಷಮಾಚಲ ಮಾಚಲ. ಮಹಾಬಲಿಷ್ಠನಾದ ದಾನವರಾಜ ಬಲಿಚಕ್ರವರ್ತಿಯನ್ನು ಯಾವುದರಿಂದ ಬಂಧಿಸಲಾಗಿತ್ತೋ ಅದೇ ರಕ್ಷೆಯಿಂದ ನಾನು ನಿನ್ನನ್ನು ಬಂಧಿಸುತ್ತಲಿರುವೆ. ಹೇ ರಾಖಿಯೇ, ನೀನು ರಕ್ಷಿಸು, ಚಲಿಸಬೇಡ ಚಲಿಸಬೇಡ ಎಂಬರ್ಥ. ಮತ್ತು ಸಹೋದರಿಯರು ಸಹೋದರರ ಕೈಗೆ ಕಟ್ಟುವಂತಹ ರಾಖಿ ಹೇಗಿರಬೇಕು ಎಂಬುದಕ್ಕೂ ಸಹ ಕೆಲವು ನಿಯಮಾವಳಿಗಳಿವೆ. ಇತ್ತೀಚೆಗೆ ಮಾರುಕಟ್ಟೆಯಲ್ಲಂತೂ ಚಿತ್ರ ವಿಚಿತ್ರವಾದ ರಾಖಿಗಳು ಲಭ್ಯವಿರುತ್ತವೆ. ಇಂತಹ ರಾಖಿಗಳ ತ್ರಿಗುಣಗಳಾದ ಸತ್ವ, ರಜ ಮತ್ತು ತಮಗುಣಗಳು ಧರಿಸುವವರ ಮೇಲೆ ಪ್ರತಿಕೂಲ ಪರಿಣಾಮಗಳನ್ನು ಬೀರುತ್ತವೆ. ರಾಖಿ ಅಥವಾ ರಕ್ಷೆಯಿಂದ ಪಸರಿಸುವಂತಹ ಲಹರಿಗಳು ಸಹೋದರ ಸಹೋದರಿಯರ ಬಾಂಧವ್ಯವನ್ನು ವೃದ್ಧಿ ಮಾಡುವಂತಿರಬೇಕು. ಹಾಗಾಗಿ ಚಿತ್ರ ವಿಚಿತ್ರ ರಕ್ಷಾಬಂಧನಗಳಿಗಿಂತ ಹತ್ತಿ ಇಲ್ಲವೇ ರೇಷ್ಮೆ ನೂಲುಗಳಿಂದ ಮಾಡಿರುವಂತಹ ಹಳದಿ, ಕೆಂಪು ಅಥವಾ ಬಿಳಿ ಬಣ್ಣದ ರಕ್ಷಾಬಂಧನಗಳನ್ನು ಬಳಸುವುದು ಉತ್ತಮ. ರಕ್ಷಾಬಂಧನದ ಮಹತ್ವ. ರಕ್ಷಾಬಂಧನವು ಸಹೋದರ ಸಹೋದರಿಯರ ನಡುವೆ ಯಾವುದೇ ರೀತಿಯ ಸಮಸ್ಯೆ ಮತ್ತು ಮನಸ್ತಾಪವಿದ್ದಲ್ಲಿ ಅವುಗಳನ್ನೆಲ್ಲ ದೂರ ಮಾಡುವುದಲ್ಲದೆ ಸಹೋದರತ್ವವನ್ನು ಬೆಸುಗೆ ಮಾಡುತ್ತದೆ. ರಕ್ಷಾಬಂಧನವನ್ನು ಸಹೋದರರ ಕೈಗೆ ಕಟ್ಟುವಾಗ ಸಹೋದರಿಯರು ಸಹೋದರರ ದೀರ್ಘಾಯುಷ್ಯ ಮತ್ತು ಶ್ರೇಯಸ್ಸನ್ನು ಕೋರಿಯೇ ಪ್ರಾರ್ಥನೆ ಸಲ್ಲಿಸಿರುತ್ತಾರೆ. ಇದರಿಂದ ಸಹೋದರರನ್ನು ಆ ರಕ್ಷೆಯು ಎಂತಹ ವಿಷಮ ಪರಿಸ್ಥಿತಿ ಅಥವಾ ಕಠಿಣ ಸಂದರ್ಭದಲ್ಲಿಯೂ ಸಹ ಶ್ರೀರಕ್ಷೆಯಂತೆ ಕಾಪಾಡುತ್ತದೆ. ಸಹೋದರಿಯಿಂದ ರಕ್ಷಾಬಂಧನವನ್ನು ಕಟ್ಟಿಸಿಕೊಂಡವರು ವರ್ಷವಿಡೀ ಸುರಕ್ಷಿತವಾಗಿ, ಸುಖಿಯಾಗಿ, ಯಶಸ್ವಿಯಾಗಿ ಇರುತ್ತಾರೆ. ಅಷ್ಟು ಮಾತ್ರವಲ್ಲದೆ ತನ್ನ ಕೈಗೆ ರಕ್ಷೆಯನ್ನು ಕಟ್ಟುವ ಸಹೋದರಿಯ ಸಂಪೂರ್ಣ ರಕ್ಷಣೆಗೆ ಸಹೋದರ ಬದ್ಧನಾಗಿರುತ್ತಾನೆ. ಆತ್ಮೀಯರೇ, ರಕ್ಷಾಬಂಧನದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.